ಪುರುಷರು ಪುರುಷರಿದ್ದಾರೆ. ನೀವು ಸ್ತ್ರೀ ಎಲೆಕ್ಷನ್ ಅಂತ ಹೇಳಿದ್ರೆ ನೀವು ಮಹಿಳೆಯರಿಗೆ ಎಕ್ಸ್ಟ್ರಾ ಬರುತ್ತೆ ನಮಗೆ.
ಲೀಡಿಂಗ್ ಎಷ್ಟು ಕೊಡ್ತೀರಿ ಸರ್ ಮತ್ತೆ?
ಜಾಸ್ತಿ. ಹಾ?
ಲೀಡಿಂಗ್ ಕಾಂಗ್ರೆಸ್ ನಮ್ಮ ಹರಿಹರ ತಾಲೂಕಲ್ಲಿ ಎಷ್ಟು ಸಾವಿರ ಲೀಡಿಂಗ್ ಕೊಡ್ಬೋದು?
ಏನು?
ಇಲ್ಲಿ ಬೀಳ್ತಾವ ಅಂದ್ರೆ?
ನಾವು ಒಂದು 15ರಿಂದ 20, 25,000 ಲೀಡ್ ಕೊಡ್ತೀವಿ.
15ರಿಂದ 20.
ಖಂಡಿತ ಕೊಡ್ತೇವೆ. ನೋಡಿ ಬೇಕಾದ್ರೆ ರಿಸಲ್ಟ್ ಬಂದ್ಮೇಲೆ ನೋಡಿ ನೀವು. 15-20 ಸಾವಿರ ಲೀಡ್ ಕೊಟ್ಟೇ ಕೊಡ್ತೇವೆ ನಾವು.
ಆಯ್ತು, ಕೇಳ್ತೀರಣ್ಣ ಯಾರು?
ಈಗ ಏನ್ ಮಾತಾಡ? ಅಲ್ಲ, ಈಗ ಮಾತಾಡಿ, ಈಗ ಮಾತಾಡು. ಅದೇನು ಮಾತಾಡಿದ್ರಲ್ಲ, ಈಗ ಮಾತಾಡು. ಈಗ ಮಾತಾಡೋಣ, ಈಗ ಮಾತಾಡೋಣ. ಈಗ ಅವಾಗ ಮಾತಾಡ್ತೀರಿ, ಈಗ ಮಾತಾಡಿ.
MP ಚುನಾವಣೆಗೆ ಏನು ನಾಳೆ ಅಭ್ಯರ್ಥಿಯಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಪ್ರಭು ಅವರು ಹರಿಹರಕ್ಕೆ ಬರ್ತಾ ಇದ್ದಾರೆ. ಯಾಕಂದರೆ ನಮ್ಮ ಹರಿಹರ ತಾಲೂಕಲ್ಲಾಗೆಲ್ಲ ಗ್ರಾಮಾಂತರ ಎಲ್ಲ ಮುಗಿಸಿದ್ದಾರೆ. ಈಗ ಸ್ವಲ್ಪ ಗ್ರಾಮಗಳಿದ್ವು. ನಾಳೆ ರೋಡ್ ಶೋ ಐತೆ, 6:30ರಿಂದ ರೋಡ್ ಶೋ ಸಾಯಂಕಾಲ, ನಾಳೆ ಸಾಯಂಕಾಲ. ಆ ರೋಡ್ ಶೋಕ್ಕೆ ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಮುಖಂಡರು, ಮಹಿಳೆಯರು ಅಷ್ಟು ಭಾಗವಹಿಸ್ಬೇಕಂತ ನಾವು ಮನವಿ ಮಾಡ್ಕೊಂತೀವಿ. ಅದೇ ಉದ್ದೇಶಪೂರ್ವಕವಾಗಿ ಈಗ ಪ್ರೆಸ್ ಮೀಟು ಕೂಡ ಮಾಡಿದ್ದೇವೆ. ಹಂಗಾಗಿ ಏನೀಗ ಟೈಮ್ ಭಾಳ ಹತ್ರ ಐತಿ. ಟೈಮ್ ಇಲ್ಲದ್ರಿಂದ ಸಾಯಂಕಾಲ ಬೇರೆ ಕಡೆಗೆಲ್ಲ ಹೋಗಿ ಸಾಯಂಕಾಲ 6:30ಗೆ ಹರಿಹರಕ್ಕೆ ಬರ್ತಾರೆ. ಅದು ಫಕೀರ್ ಸ್ವಾಮಿ ಮಠದಿಂದ ಹಿಡಿದು ಸೀದಾ ಬಂಗಾಳಿ ಸರ್ಕಲ್ ಮೂಲಕ ನಾಲ್ಮನ್ ದರ್ಗಾಕ್ಕೆ ಅಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. ಹಂಗಾಗಿ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಮತದಾರರು ಅಷ್ಟು ಕೂಡ ದಯವಿಟ್ಟು ನಾಳೆ 6:30ಗೆ ಎಲ್ಲರೂ ಕೂಡ ಫಕೀರ್ ಸ್ವಾಮಿ ಮಠಕ್ಕೆ ಆಗಮಿಸ್ಬೇಕಂತ ನಾವು ನಮ್ಮ ಮತದಾರರಿಗೆ ಎಲ್ಲರೂ ಕೂಡ ನಾವು ಮನವಿ ಮಾಡ್ತೇವೆ.
ಹಲೋ. ಓಕೆ.